ನೋಡಿ, ಈ ಹಾಡಲ್ಲಿ ತಿರುಳಿದೆ.
ಹ್ಞೂ ಹಾಂ.
ಏನು ಗೊತ್ತಾ?
ಹಾಂ.
ರಾಮರು ವನವಾಸ ಹೊಟ್ಟೋಗಿರ್ತಾರೆ.
ಹಾಂ.
ಏನೋ ವನವಾಸ ಹೋಗ್ಬಿಟ್ರೆ ಲಾಸ್ಟ್ ದಿವಸ ಬರಬೇಕು.
ಹಾಂ. ಹಾಂ. ಹ್ಞೂ.
ಏನು ಲಾಸ್ಟ್ ದಿವಸ ಬರಬೇಕಾದ್ರೆ
ಹ್ಞೂ.
ಯಾರು ತಮ್ಮ ಹೊತ್ಕೊಂಡು ಬಂದಿರ್ತಾನಲ್ಲ, ಯಾರು ದ ಪಾದಿಗೆ ಹೊತ್ಕೊಂಡು ಬಂದಿರ್ತಾನಲ್ಲ, ಯಾರು ಅವನ ಹೆಸ್ರೇನು?
ಹ್ಞೂ. ಹಾಂ.
ಭರತನು.
ಹಾಂ.
ಅದನ್ನು ಪೂಜೆ ಮಾಡಿಕೊಂಡು ರಾಜ್ಯಭಾರನ ಮಾಡ್ತಾ ಇರ್ತಾನೆ.
ಹ್ಞೂ.
ಮಾಡ್ತಾ ಇದ್ರೆ ಹೇಳ್ತಾನೆ ಗೊತ್ತಾ, ನಮ್ಮ ಅಣ್ಣ ಬರ್ದಿರ ಇದ್ರೆ ನಾನು ಅಗ್ನಿ ಅಗ್ನಿ ಪ್ರವೇಶ ಮಾಡಿ ಮಾಡಿಬಿಡ್ತೀನಿ ಅಂತ ಅವನು ಅಗ್ನಿ ಅಗ್ನಿಯಲ್ಲಿ ಹಾಕ್ಕೊಂಡು ಕಾಯ್ಕೊಂಡಿರ್ತಾನೆ.
ಹ್ಞೂ. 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 ಹ್ಞೂ.
ಇವಾಗ ರಾಮರು ಡೈರೆಕ್ಟಾಗಿ ಬಂದರೆ, ನಾನು ರಾಜ್ಯಭಾರ ಮಾಡ್ತಾ ಇದ್ದೆ, ಅಲ್ಲಿ ಯಾವ ಥರ ಆಗಿದೆಯೋ ಇಲ್ವೋ ನೋಡು ಹನುಮಂತ ಹೋಗಿ ಅಂತ ಹೇಳ್ಬಿಟ್ಟು ಹನುಮಂತನ ಕಳಿಸ್ತಾರೆ.
ಹ್ಞೂ. ಹ್ಞೂ.
ಹನುಮಂತನು ಬಂದು ನೋಡಿದಾಗ ಇವನು ಈ ಬೆಂಕಿ ಹಾಕ್ಕೊಂಡು ಕಾಯ್ತಾ ಇರ್ತಾನೆ.
ಹ್ಞೂ.
ನಮ್ಮ ಅಣ್ಣ ಬರ್ಲಿ, ಬ ನಾವು ಇನ್ನೊಂದು ಇದಿದೆ, ಒಂದು ಗಳಿಗೆ ಇದೆ, ಅದ್ರಲ್ಲಿ ಬಂದರೆ ಬಂದಂಗೆ, ಇಲ್ಲ ಅಂದರೆ ನಾನು ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ ಮಾಡ್ತಾನೆ ಭರತನು.
ಹ್ಞೂ. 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 ಹ್ಞೂ.
ಆವಾಗ ಇಗೋ ಬರ್ತಾ ಇದ್ದೀನಿ ಅಂತ ಅಭಯ ತೋರಿಸ್ತಾ ಇರೋ ಇದು ಹಾಡೋದು.
ಹ್ಞೂ. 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 ಸ್ಟಾರ್ಟ್ ಮಾಡಿ.
<laughs> ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶ್ರೀಕಮಣಿ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವ ಶ್ರೀಕಮಣಿ ಬಂದನೋ, ದೇವ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ, ಉರಗ ಶಯನ ಬಂದ ಗರುಡ ಗಮನ ಬಂದ, ಉರಗ ಶಯನ ಬಂದ ಗರುಡ ಗಮನ ಬಂದ, ನರಗೋಲೆದವ ಬಂದ ಅಣ ಬಂದ ದೇವ ಬಂದ ನಮ್ಮಿ ಬಂದಾನೋ, ಮಮನೋಹರ ಬಂದ ಮಂದಾರೋದ, ಮಮನೋಹರ ಬಂದ ಬೃಂದಾವನಪತೆ ಗೋವಿಂದ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ಪೂತನಿ ಸಂಹಾರ ಬಂದ ಪುರವತ್ತ ಮಧ್ವ ಬಂದ, ಮಾತುಳಾಡಿದ ಗೋವಿಂದ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶ್ರೀಗಮಣಿಯನೋ.
ನಕ್ರಹಾರನು ಬಂದ, ಚಕ್ರಧಾರನು ಬಂದ, ನಕ್ರಹಾರನು ಬಂದ, ಚಕ್ರಧಾರನು ಬಂದ, ಅಕ್ರಗೋಲದವ ತ್ರಿವಿಕ್ರಮ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವ ತ್ರಿಗಮಣಿ ಬಂದನೋ, ಪಕ್ಷಿ ಬಂದ ಲಕ್ಷಣಗ್ರಜ ಬಂದ, ಪಕ್ಷಿ ವಾಹನ ಬಂದ, ಲಕ್ಷಣಗ್ರಜ ಬಂದ, ಅಕ್ಷಯ ಫಲದ ಲಕ್ಷ್ಮೀ ರಮಣ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶ್ರೀಕಮಣಿ ಬಂದಾನೋ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮೂಕ ಪುರಂದರ, ನಗೆಮೂಕ ಪುರಂದರ ವಿಠಲನು ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶ್ರೀಕಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶ್ರೀಕಮಣಿ ಬಂದನೋ. ನೋಡಿ ಪುಸ್ತಕ ನಾಗರಾಜ್ ಸರ್ ಗೊತ್ತಲ್ಲ ನಿಮಗೆ, ದೇವಸಂದ್ರದಲ್ಲಿದ್ದಾರೆ,
ಹ್ಞೂ. ಹಾಂ, ಅವ್ರು ಇವಾಗ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ?
ಹಾಂ.
ಈ ಇದು I T I ಹತ್ರ ಇದ್ದಿದೆಯಲ್ಲ ಮ ಯಾವುದದು ಏನಪ್ಪ, ರಾಘವೇಂದ್ರ ಮಠದ ಏನೋ ಅವರು ದೇವಸಂದ್ರ, ಚಿಕ್ಕ ದೇವಸಂದ್ರ ಅವ್ರು ನೋಡಿ ವಸ್ತುಗಳು ಎಲ್ಲ ನಮಗೆಲ್ಲ ಕೊಟ್ಟು ಏನೋ ನಮಗೆ ಪ್ರೇರಣೆ ಮಾಡಿದ್ದಾರೆ.
ಹಾಂ, ಓಕೆ. ಹಾಂ. ಹ್ಞೂ. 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 ಓಕೆ.
ಮೊನ್ನೆ ಅಲ್ಲಿ ಪ್ರವಚನ ಇತ್ತು, ಹೋಗಿದ್ದೆ ರಾಮಮೂರ್ತಿ ನಗರ, ಅಲ್ಲಿ I T I main main gate ಹತ್ರ ಹೋಗಿ ಪ್ರವಚನ ಕೇಳಿಕೊಂಡು ಅವ್ರು ಫೋನ್ ಮಾಡಿದ ತಕ್ಷಣ ಹೋಗ್ತೀವಿ ನಾವು.
ಹ್ಞೂ ಹ್ಞೂ. ಹಾಂ. ಹಾಂ, I T I gate. ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಮ್ಮನ್ನು ಕೆ ಇದು ತಿರುಪತಿಗೆಲ್ಲ ಕಳಿಸ್ತಾರೆ, ಏನೇನೋ ಮಾಡ್ತಾರೆ ಅವರೆಲ್ಲ
ಹಾಂ ಹಾಂ, ಭಜನೆ ಮಾಡೋಕ್ಕೆ.
ಭಜನೆ ಮಾಡೋಕ್ಕೆ. ಐದು ದಿವಸ ಇದ್ವಿ ತಿರುಪತಿಯಲ್ಲಿ.
ಹಾಂ.
ಈ ಥರ ಎಲ್ಲ ಮಾಡ್ತಾರೆ. ನೀವು ಪಕ್ಕದಲ್ಲಿ ಇರ್ತಾರೆ, ನಿಮಗೆ ಗೊತ್ತಿರಲ್ಲ.
ಗೊತ್ತಿಲ್ಲ ಅಷ್ಟೆ. ನಾವು ಅವರೆಲ್ಲ ದೊಡ್ಡವರು, ನಮ್ಮ ಏಜ್ಗೆ ಅವ್ರಿಗೆ ಗೊತ್ತಿರಲ್ಲ ಅಷ್ಟೆ.
ಹಾಂ, ಹೌದೌದು. ಬ್ಯಾಂಕ್ ಮ್ಯಾನೇಜರು ಕೆಲಸನೇ ಬಿಟ್ಬಿಟ್ಟು ಹರಿನಾಮ ಸ್ಮರಣೆ ಮಾಡ್ಕೊಂಡಿದ್ದಾರೆ ನೋಡಿ.
ಹ್ಞೂ. ಹಾಂ. ಓಕೆ. ಹ್ಞೂ.
ನಾವೇನು ಹೊತ್ಕೊಂಡು ಹೋಗ್ತೀವಿ?
ಏನಿಲ್ಲ.
ಹಾಂ.